Samagra Times. Koppal ಜಿಲ್ಲೆಯ ಕಾರಟಗಿ ಪಟ್ಟಣದ ವಾರದ ಸಂತೆಯ ಮಾರುಕಟ್ಟೆ ಬಳಿ ತಾತ್ಕಾಲಿಕವಾಗಿ ನೂತನವಾಗಿ ನವೀಕರಣಗೊಳಿಸಿ ನಿರ್ಮಿಸಿದ ಪತ್ರಕರ್ತರ ಸಂಘದ ನೂತನ ಪತ್ರಿಕಾ ಭವನವನ್ನು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿಯವರು ಉದ್ಘಾಟಿಸಿ ಮಾತನಾಡಿದರು. ಸುದ್ದಿಯನ್ನು ಮಾಡುವುದಷ್ಟೇ ಪತ್ರಕರ್ತರ ಜವಾಬ್ದಾರಿಯಾಗಿರಬಾರದು, ಆದರೆ ಜೊತೆಗೆ ಸಮಾಜದಲ್ಲಿನ ಜಾಗೃತಿ ಮೂಡಿಸುವ ಕೆಲಸವಾಗಬೇಕು. ಬ್ರೇಕಿಂಗ್ ನ್ಯೂಸ್ ನೆಪದಲ್ಲಿ ವ್ಯಕ್ತಿಯ ತೇಜೋವಧೆ ಮಾಡುವುದು ಸರಿಯಲ್ಲ. ಸಾಮಾಜಿಕ ಬದ್ಧತೆ ಹಾಗೂ ಜವಾಬ್ದಾರಿ ಜೊತೆಗೆ ಸುದ್ದಿಗೆ ಮಹತ್ವ ಕೊಟ್ಟು ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸುವ ಹೊಣೆಗಾರಿಕೆಯನ್ನು ಪತ್ರಕರ್ತರು ನಿಭಾಯಿಸಬೇಕು ಎಂದರು. ಟೀಕೆ ಮಾಡಿ ಬರೆಯುವ ಶಕ್ತಿ ಪತ್ರಕರ್ತರಿಗಿದೆ, ಆದರೆ ಟೀಕೆಯ ಭರದಲ್ಲಿ ಏನೇನೋ ಟೀಕೆ ಮಾಡಬಾರದು. ಅರ್ಥಗರ್ಭಿತವಾದ ಟೀಕೆಗೆ ಆದ್ಯತೆ ನೀಡಬೇಕು ಎಂದರು. ಇನ್ನು ಪತ್ರಕರ್ತರ ಭವನ ನಿರ್ಮಾಣಕ್ಕಾಗಿ ನಿವೇಶನವನ್ನು ಗುರುತಿಸಿಕೊಂಡರೆ ಭವನ ನಿರ್ಮಾಣಕ್ಕೆ ಅನುದಾನ ಕೊಡಿಸುವ ಜವಾಬ್ದಾರಿ ನನ್ನದು. ನೀವು ಯಾವಾಗ ಬಂದರೂ ಕೂಡ ನಾನು ಅನುದಾನವನ್ನು ಕೊಡಲು ಸಿದ್ಧ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಪುರಸಭೆ ಮುಖ್ಯಾಧಿಕಾರಿ ಸಾಬಣ್ಣ ಕಟ್ಟೆಕಾರ್, ಸಿಡಿಪಿಒ ವಿರೂಪಾಕ್ಷಪ್ಪ, ಮೌನೇಶ್ ದಡೇಸಗೂರು, ಅಕ್ಕಿಗಿರಣಿ ಮಾಲೀಕರ ಸಂಘದ ಅಧ್ಯಕ್ಷ ಎನ್ ಶ್ರೀನಿವಾಸ್, ಚನ್ನಬಸವ ಸುಂಕದ್, ಶಶಿಧರಗೌಡ ಪಾಟೀಲ್, ಮೊಹಮ್ಮದ್ ರಫಿ, ನಾಗರಾಜ್ ಅರಳಿ, ಶರಣಪ್ಪ ಪರಕಿ, ಅಯ್ಯಪ್ಪ ಉಪ್ಪಾರ್, ಪತ್ರಕರ್ತರಾದ Siddanagouda Hosamani, K Mallikarjuna, Digambara N K, Chand Singh, Umesh Marlanahalli, Sharanappa Krishnapura, Nagaraj Alasamudra, Sharanayya Swamy, Ramesh Sangadi, Ramesh Dondihala, Jambunatha Gowda, Praveen Kumar Hosamani, Devaraj Kuntoji, Shamid Ganganal ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪುರಸಭೆಯಲ್ಲಿ ನಾವು ಒಂದು ಸರಿಯಾಗಿ ಒಂದು ಜಾಗನ ಸಿ ಎಸ್ I ತೆಗೆದುಕೊಳ್ಳಕ್ ಆಗಲಿಲ್ಲ. ಆ ಕಾರಣಕ್ಕೆ ಅದು ಮುಂದೆ ಹೋಗ್ತಾ ಇತ್ತು. ಆದ್ರೆ ತಾತ್ಕಾಲಿಕವಾಗಿ ಅವರ ಇಚ್ಛೆಯಂತೆಯೇ ಒಂದು ಪುರಸಭೆ ಒಂದು ಸಾಮಾನ್ಯ ಸಭೆಯಲ್ಲಿ ಅವರು ಸಚಿವರು ಹೇಳಿದ್ರು, ಅವರು ಪತ್ರಕರ್ತರಿಗೆ ಒಂದು ಆದಷ್ಟು ಬೇಗ ನೀವು ಏನಿದೆ ಒಂದು ಸಂತೆ ಮಾರ್ಕೆಟ್ ನಲ್ಲಿ ಒಂದು ಗೋಡೌನ್ ಅವರಲ್ಲಿ ತಾತ್ಕಾಲಿಕವಾಗಿ ಅವ್ರಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಸೂಚನೆ ಕೊಟ್ಟರು. ನಂತರದಲ್ಲಿ ಸನ್ಮಾನ್ಯ ಶ್ರೀ ಸಂಗಣ್ಣ ಕರಡಿಯವರು ಐದು ಲಕ್ಷ ರೂಪಾಯಿ ಅನುದಾನ ಕೊಟ್ಟರು. ನಂತರದಲ್ಲಿ ಬಸವರಾಜ್ ದಡೇಸುಗ್ರವರು ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಈ ಒಂದು ಇನ್ನಿತರ ಎಲ್ಲಾ ಕೆಲಸ ಕಾರ್ಯಗಳಿಗೆ ಸಹಕಾರ ನೀಡಿದ್ರು. ಹೀಗೆ ಅನೇಕ ಸಂಘ ಸಂಸ್ಥೆಗಳು ಇನ್ನಿತರ ಎಲ್ಲರೂ ಕೈ ಜೋಡಿಸುವ ಭರವಸೆಯೊಂದಿಗೆ ಇವತ್ತು ಈ ಒಂದು ಭವ್ಯವಾದ ಒಂದು ನಮಗೆ ಒಂದು ಪತ್ರಿಕಾ ಭವನ ನಿರ್ಮಾಣ ಆಯಿತು. ಆದ್ರೆ ನಮ್ಮ ಒಂದು ಕನಸು ಏನಂದ್ರೆ ಒಂದು ಶಾಶ್ವತವಾಗಿರ್ತಕ್ಕಂಥ ಆ, ಪತ್ರಿಕಾ ಭವನ ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಏನು ಕಾರಟಗಿಯ ಪತ್ರಕರ್ತರು ಎ ಜಿ ಕಾರಟಗಿ ಏನು ರಾಜ್ಯೋತ್ಸವ ಪುರಸ್ಕೃತ ಪಡೆದುಕೊಂಡು ನಮ್ಮ ಕಾರಟಗಿ ಅಲ್ಲ, ನಮ್ಮ ಇಡೀ ಜಿಲ್ಲೆಗೆ ಹೆಮ್ಮೆ ತಂದಿದ್ದಾರೆ. ಮಲ್ಲಿಕಾರ್ಜುನ್, ಚಾಂದ್ ಸಿಂಗ್, ದಿಗಂಬರ್ ಈ ತರ ಹಿರಿಯರ ನೇತೃತ್ವದಲ್ಲಿ ವೀರೇಂದ್ರ ಪಾಟೀಲ್ ಇರ್ಬೋದು, ಇನ್ನಿತರ ಎಲ್ಲ ನಮ್ಮ ಗೆಳೆಯರು ಸಿದ್ದಗೌಡ ಸೇರಿದಂತೆ ನಮ್ಮೆಲ್ಲ ಪತ್ರಕರ್ತರ ಗೆಳೆಯರಿಗೆ ಒಂದು ಇವತ್ತು ಒಂದು ಅದ್ಭುತವಾದಂತಹ ವೇದಿಕೆ ನಿರ್ಮಾಣಕ್ಕೆ ನಮ್ಮ ಕಾರಟಗಿ ಎಲ್ಲಾ ಜನರು ನೀವು ಸೇರಿ ನಮಗೆ ಸಹಕಾರ ನೀಡಿದ್ರಿ.
ಆರಂಭ ಆಗ್ತಿರೋದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಸುಮಾರು ಇವರ ಸಂಘದವರು ಇಪ್ಪತ್ತು ವರ್ಷಗಳಿಂದಲೂ ತಮ್ಮ ಬೇಡಿಕೆ ನೀಡುತ್ತಾ ಬಂದಿದ್ದರು. ತಾತ್ಕಾಲಿಕವಾಗಿ ಆದರೂ ಯಾವುದೇ ಒಂದು ಪತ್ರಿಕೆಯ ವಿಷಯಗಳನ್ನ ಜನರು ಇದು ಮಾಡೋದಕ್ಕೆ, ಯಾಕಂದ್ರೆ ಒಂದು ಪ್ರೆಸ್ ಮೀಟ್ ಮಾಡೋದಕ್ಕಿರ್ಬೋದು ಅಥವಾ ತಮ್ಮ ತಮ್ಮ ಬಳಗದ ಎಲ್ಲರನ್ನು ಕೂಡಿಕೊಂಡು ಸಮಾಜದ ಹಾಗೂ ಈ ಒಂದು ಅಭಿವೃದ್ಧಿಯ ವಿಷಯದಲ್ಲಿ ಎಲ್ಲರೂ ಪತ್ರಕರ್ತರು ಚರ್ಚೆ ಮಾಡೋದಕ್ಕೆ ಒಂದು ಭವನದ ಅವಶ್ಯಕತೆ ಇತ್ತು. ಮತ್ತು ಕಾರ್ಯಾಂಗ ಈ ಮೂರು ಅಂಗಗಳು ತಮ್ಮ ಕೆಲಸ ನಿರ್ವಹಿಸುವಲ್ಲಿ ತಮ್ಮ ಜವಾಬ್ದಾರಿಯನ್ನು ಮರೆತರೆ, ಮಾಡಬಾರ್ದನ್ನ ಮಾಡಿದ್ರೆ, ಮಾಡಬೇಕಾದ್ದನ್ನು ಮಾಡದೆ ಹೋದರೆ ಅದನ್ನ ಜನರಿಗೆ ಮುಟ್ಟಿಸ್ತಕ್ಕಂತ ಕೆಲಸ ಮಾಡಬೇಕಾದ್ದು ಒಬ್ಬ ಪತ್ರಕರ್ತರ ಕರ್ತವ್ಯ. ಇವತ್ತು ನಾವು ಹಿಂದೆ ಹುಡುಗರಿದ್ದಾಗ ಪತ್ರಿಕೆಗಳು ಯಾವ ರೀತಿ ಇರ್ತಿದ್ವು, ಪತ್ರಕರ್ತರು ಯಾವ ರೀತಿ ಇರ್ತಿದ್ರು ಅಂದ್ರೆ, ಪತ್ರಿಕೆ, ವಾರಪತ್ರಿಕೆ, ಲಂಕೇಶ್ ಪತ್ರಿಕೆ, ಆಯ ಬೆಂಗಳೂರು ಇಂಥ ಪತ್ರಿಕೆಗಳು ಬರ್ತಾವಂದ್ರೆ ಅವತ್ತು ಎಲ್ಲರೂ ಮಾರ್ಕೆಟ್ ಅಲ್ಲಿ ಖರೀದಿ ಮಾಡಿ ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ವಿದ್ಯುನ್ಮಾನ ಮತ್ತು ತಾಂತ್ರಿಕ ಅಭಿವೃದ್ಧಿಯಿಂದ ಬಹಳಷ್ಟು ಪತ್ರಿಕೆ ಓದುವುದನ್ನು ಕಡಿಮೆ ಮಾಡಿದ್ದಾರೆ. ಆದಾಗ್ಯೂ ಸಹಿತ ಇವತ್ತು ಈ ಪತ್ರಿಕೆಯು ಜನರಿಗೆ ಮುಟ್ಟಬೇಕಂದ್ರೆ ಕೇವಲ ರೋಚಕ ಸುದ್ದಿಗಳನ್ನು ಅಷ್ಟೇ ಅಲ್ಲ, ಸಮಾಜಕ್ಕೆ ತಿಳುವಳಿಕೆ ಹೇಳ್ತಕ್ಕಂಥವು, ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆ, ಕಂದಾಚಾರಗಳನ್ನ ತಡೆ ಒಡ್ತಕ್ಕಂಥ ಕೆಲಸಗಳನ್ನ ಅಥವಾ ತಡೆ ಮಾಹಿತಿಯನ್ನ ಸಾಮಾನ್ಯರಿಗೆ ಮುಟ್ಟುವ ಮೂಲಕ ಜನರನ್ನ ಜಾಗೃತಿಗೊಳಿಸಬೇಕು, ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವಂತ ಕೆಲಸವನ್ನು ಮಾಡುವ ಜವಾಬ್ದಾರಿ ನಿಮ್ಮೆಲ್ಲರಲ್ಲಿ ಇದೆ.
ಅಲ್ಲೇ ಸಚಿವರು ಉದ್ಘಾಟನೆ ಮಾಡೋದ್ರ ಮೂಲಕ ನಮ್ಮ ಸೋದರರಾದಂಥ ಶಿವರೆಡ್ಡಿ ವಕೀಲರು ಪತ್ರಿಕಾ ಮಾಧ್ಯಮದ ಕುರಿತು ಒಂದೆರಡು ಮಾತುಗಳು ಹೇಳಿದರು. ಅಮೇರಿಕದಾಗ ಒಬ್ರು ಥಾಮಸ್ ತಾಪರ್ಸನ್ ಅಂತೇಳಿ ಒಂದು ಮಾತು ಹೇಳ್ತಾರ, ಪ್ರಜಾಪ್ರಭುತ್ವ ಇಲ್ಲದೆ ಪತ್ರಿಕೆ ಬದುಕ್ತದೆ, ಪತ್ರಿಕೆ ಇಲ್ಲದೆ ಪ್ರಜಾಪ್ರಭುತ್ವ ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಇವತ್ತು ಪತ್ರಿಕೆ ಎಷ್ಟು ಮುಖ್ಯ ಅಂತಂದ್ರೆ, ಇವತ್ತು ಬರೇ ದೇಶಕ್ಕೆಲ್ಲ ಒಂದು ಊರಿಗೆಲ್ಲ, ಇಂಟರ್ನ್ಯಾಷನಲ್ ಅಂದ್ರೆ ವಿದೇಶಗಳಲ್ಲಿ ನಡೀತಕ್ಕಂಥ ಯಾವುದೇ ಸುದ್ದಿ, ಸಾಂಸ್ಕೃತಿಕ ಚಟುವಟಿಕೆಗಳು ಇರ್ಬೋದು, ಒಂದು ಒಂದು ದೇಶನ ಇನ್ನೊಂದು ದೇಶಕ್ಕೆ ಒಂದು ಸಂಬಂಧ ಕಲ್ಪಿಸ್ತಕ್ಕಂಥ ಶಕ್ತಿ, ಅಂಕುಡೊಂಕುಗಳನ್ನು ಬಿತ್ತರಿಸ್ತಕ್ಕಂಥ ಶಕ್ತಿ ಯಾವ್ದಾದ್ರು ಇದ್ರೆ ಅದು ಪತ್ರಿಕಾ ರಂಗಕ್ಕೆ. ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಗಳ ನ್ಯಾಯಾಂಗ ಈ ಮೂರನ್ನು ಸಮತೋಲನದ ಮುಖಾಂತರ ಈ ಒಂದು ಸಮಾಜಕ್ಕೆ ಈ ಮೂರು ಅಂಗಗಳು ಏನ್ ಕೆಲಸ ಮಾಡ್ತಾವೋ, ಇವುಗಳ ಉದ್ದೇಶ ಏನಂತ ತಿಳಿಸ್ಕೊಡ್ತಕ್ಕಂಥ ಯಾವ್ದಾದ್ರು ಒಂದು ಗೌರವಾನ್ವಿತ ಅಂಗ ಇದ್ರೆ ಅದು ಪತ್ರಿಕಾ ರಂಗ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಯಾವುದೇ ಒಂದು ಸುದ್ದಿಯನ್ನು ಬಿತ್ತರಿಸ್ಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ನೈಂಟಿ ಪರ್ಸೆಂಟ್ ಆದ್ರೂ ಸತ್ಯಕ್ಕೆ ಸಮೀಪ ಇರ್ಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಯಾವತ್ತಿಗೂ ಈ ಪತ್ರಿಕಾ ಮಾಧ್ಯಮ ಅನ್ನೋದು ಈ ದೇಶ ಕಟ್ಟತಕ್ಕಂಥ ಕೆಲಸ ಮಾಡ್ತದೆ. ಯಾವುದೇ ಒಂದು ವೈಯಕ್ತಿಕ ಆಗಲು, ಜಾತಿಗೆ ಸಂಬಂಧಪಟ್ಟಿದ್ದಾಗಲೂ, ಅಥವಾ ಯಾರ ಬಗ್ಗೆನೂ ಬರಿಬೇಕಾದ್ರೆ, ಈಗ ಕೌಟುಂಬಿಕ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ, ಅದನ್ನ ಪೂರ್ವಾಪರ ತಿಳ್ಕೊಂಡ್ಲಾರ್ದಂಗೆ ಯಾವುದೇ ಒಂದು ವೈಯಕ್ತಿಕ ಏನೋ ಆಸ್ತಿ ವಿವಾದ ಇರ್ತದೆ, ಅದನ್ನು ಪೂರ್ವಾಪರ ತಿಳ್ಕೊಂಡ್ಲಾರ್ದಂಗೆ ನಾವು ಯಾವುದೇ ಒಂದು ಸುದ್ದಿ ಬಿತ್ತರಿಸ್ಬೇಕಾದ್ರೆ, ಯಾಕಂದ್ರೆ ಕುಟುಂಬದ ಒಂದು ಸಣ್ಣ ಸಣ್ಣ ಒಂದು ಏನೋ ಒಂದು ಇರಲಿಂದ ಏನೋ ಕುಟುಂಬದ ಸಮಸ್ಯೆಗಳಾಗಿರ್ತವೆ. ಒಂದು ನಾವು ಪತ್ರಿಕಾ ರಂಗ ಜಾತ್ಯತೀತವಾಗಿರ್ಬೇಕು, ವ್ಯಕ್ತಿಗತವಾಗಿರ್ಬಾರ್ದು. ಸಾಮಾಜಿಕ ಸಮಾಜದ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಕೆಲಸಗಳು ನೀವು ಮಾಡಬೇಕು ಅಂತೇಳಿ ನಮಗೆ ನಾನೇನ ಹೆಚ್ಚು ಕಡಿಮೆ, ಯಾಕಂದ್ರೆ ಪತ್ರಿಕೆ ಅಂದ್ರೆ ಹೆಂಗಂದ್ರ ಒಂದು ಆಟೋಮ್ ಬಾಂಬ್ ಏನಿರ್ತಲ್ಲ, ಅಣುಬಾಂಬ್ಕಿನ ಸ್ಟ್ರಾಂಗ್ ಆಗಿ. ಯಾಕಂದ್ರೆ ಅಣುಬಾಂಬ್ ಹಾಕಿದ್ರೆ ಟೈಮ್ ಸ್ಪ್ರೆಡ್ ಆಗುತ್ತೆ. ಇವತ್ತು ಏನನ್ನ ಪತ್ರಿಕೆದವ್ರು ಒಂದು ಸುದ್ದಿ ಬರೆದ್ರೆ ವಿತಿನ್ ಒಂದು ಎಷ್ಟು ಈಗ ಈಗಿನ ಮಾಧ್ಯಮ, ಈಗಿನ ಸಾಮಾಜಿಕ ಜಾಲತಾಣ ನೀವು ಹೆಚ್ಚಿಗೆ ನೋಡೋದು ಬೇಕಾಗಿಲ್ಲ. ಇವತ್ತು ನೇಪಾಳದ ಪರಿಸ್ಥಿತಿ ನೋಡಿ, ಬರೀ ಮೂವತ್ತು ನಾಲ್ಕು ಮೂವತ್ತಾರು ಗಂಟೆ ಒಳಗ ಇಡೀ ಸರ್ಕಾರ ಪತನ ಆಗ್ಬೇಕಾದ್ರೆ ಅದಕ್ಕೆ ಕಾರಣ ಯಾರಂದ್ರ ಪತ್ರಿಕೆ ಮಾಧ್ಯಮಗಳು ಎಲ್ಲ, ಆ ಯೂಟ್ಯೂಬ್ ಇರ್ಬೋದು, ಇನ್ನ ಯಾವುದೇ ಸಾಮಾಜಿಕ ಜಾಲತಾಣಗಳು ಅದ್ರ ಬಂದಂತ ಸುದ್ದಿ ಇವತ್ತು ಅದಕ್ಕೆ ಅಷ್ಟು ಕತ್ತಿಗಿನ್ನ ಹರಿತವಾದದ್ದು ಯಾವ್ದಾನ ಐತಪ್ಪ ಅಂದ್ರೆ ಅದು ಪತ್ರಿಕಾ ರಂಗ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಬಂಧುಗಳೇ.
ನನಗನ್ಸಿದ ಮಟ್ಟಿಗೆ ನನ್ನ ರಾಜಕೀಯ ಜೀವನ ಸಂಸ್ಥೆಯಿಂದ ಪ್ರಾರಂಭ ಆಯ್ತು. ಸಂಸ್ಥೆಯಿಂದ ಪ್ರಾರಂಭವಾದತ್ನಾಗ ಉದಯ ನ್ಯೂಸ್ ಚಾನೆಲ್ ಇತ್ತು. ಉದಯ ನ್ಯೂಸ್ ಚಾನೆಲ್ ಇದ್ದತ್ನಾಗ ಉದಯ ನ್ಯೂಸ್ ಚಾನೆಲ್ ಒಳಗ ಬ್ರೇಕಿಂಗ್ ಅಂತ ಬಂತು ಅಂತಂದ್ರೆ ಐದರಿಂದ ಹತ್ತು ನಿಮಿಷಕ್ಕೆ ಮುಂಚಿತ ಬ್ರೇಕಿಂಗ್ ನ್ಯೂಸ್ ಅಂತ ಬಂದ್ರೆ ರೆಡಿಯಾಗಿ ಹೊರಟವ್ರು ನಿಂದಿರ್ತಿದ್ವಿ. ಎದಕ್ ನಿಂದಿರ್ತಿದ್ವಿ ಅಂದ್ರೆ ಬ್ರೇಕಿಂಗ್ ನ್ಯೂಸ್ ಏನೈತೆ ಅಂತ ಕೇಳ ನೋಡಕ್ ಸಲ ನಿಂದಿರ್ತಿದ್ವಿ. ಇವತ್ತೇನಾಗಿದೆ ಅಂದ್ರೆ ಬ್ರೇಕಿಂಗ್ ನ್ಯೂಸ್ ಅದು ಬ್ರೇಕಿಂಗ್ ದಿನ ಹತ್ತು ನಿಮಿಷಕ್ಕೊಮ್ಮೆ ಇವತ್ತು ನೋಡಂತ ಪರಿಸ್ಥಿತಿಯಾಗ ಇಲ್ಲ ನಾವು ಬ್ರೇಕಿಂಗ್ ನ್ಯೂಸ್. ಯಾಕಂದ್ರೆ ಯಾರ ಒಂದು ಜಾಗಕ್ಕೆ ವಿಸಿಟ್ ಕೊಟ್ರೆ ಅದು ಬ್ರೇಕಿಂಗ್ ನ್ಯೂಸ್. ಬ್ರೇಕಿಂಗ್ ನ್ಯೂಸ್ ಒಂದು ಅರ್ಥ ಇರಬೇಕು. ಪತ್ರಕರ್ತರು ಅಂದ್ರೆ ಒಂದು ಅರ್ಥಗರ್ಭಿತವಾದಂತ ಕೆಲಸ ಮಾಡಬೇಕು. ಚಾಕುಕ್ಕಿಂತ ಹರಿತವಾದಂತ ಏನಾದರೂ ಐತೆ ಅಂದ್ರೆ ಅದು ಪೆನ್ ಮಾತ್ರ. ಜೀವನದೊಳಗ ಬದಲಾವಣೆಯನ್ನ ಮಾಡುವಂತ ಶಕ್ತಿ ಇರೋದು ಪೆನ್ನಿಗೆ ಮಾತ್ರ ಮತ್ತು ಪತ್ರಕರ್ತರಿಗೆ ಮಾತ್ರ. ನಾನೊಂದು ವಿನಂತಿಯನ್ನ ಮಾಡ್ತೀನಿ, ನೀವು ಯಾರದೇ ಒಂದು ಸ್ಟೇಟ್ಮೆಂಟ್ ಹಾಕಿ, ಯಾರ ಬಗ್ಗೆನೇ ನೀವು ಮಾತಾಡಿ, ಯಾವುದೇ ಒಂದು ಕ್ವಶನ್ ಹಾಕಿ ಬರೀರಿ, ಆದ್ರೆ ಆ ಯಾವ ವ್ಯಕ್ತಿಗೆ ಒಂದು ನೀವು ನ್ಯೂಸ್ ಬರ್ತೀರಿ ಅವರ ಹೇಳಿಕೆಯನ್ನು ತೆಗೆದುಕೊಂಡು ಬಂದ್ರೆ ಮಾತ್ರ ಅದಕ್ಕೊಂದು ಅರ್ಥ ಬರ್ತೈತೆ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕೆ ಹೇಳಿ, ನೀವು ಕ್ವಶನ್ ಹಾಕಿ ಮಾಡ ಬರೋದು ಬರೆಯೋದ್ರಿಂದ ಇವತ್ತು ಎಷ್ಟೆಷ್ಟೋ ಸಮಸ್ಯೆಗಳು ಸೃಷ್ಟಿ ಆಗ್ತಾ ಇದ್ದಾವೆ.
ನಾವು ಓದ್ತಾ ಇದ್ದೀವಿ ಆರ್ಟಿಕಲ್, ಒಂದೊಂದು ಆರ್ಟಿಕಲ್ ಬರೆದ್ರೆ ನಿಜವಾಗ್ಲೂ ಎಷ್ಟೋ ಸರ್ಕಾರವನ್ನು ಅಳಿಗಾಡಿಸುವಂತ ಕೆಲಸ ಕಾರ್ಯಗಳಾಗಿದ್ದಾವೆ. ಹಿಂದೆ ನಾನು ಕಾಲೇಜ್ ಓದುವ ಹೊತ್ನ್ಯಾಗ ಲಂಕೇಶ್ ಪತ್ರಿಕೆ ಬರ್ತಿತ್ತು. ಲಂಕೇಶ್ ಪತ್ರಿಕೆ ನೇರವಾಗಿ ಮುಖ್ಯಮಂತ್ರಿಗೆ ಕ್ವಶನ್ ಅನ್ನ ಕೇಳುವಂತ ಶಕ್ತಿ ಪತ್ರಿಕಾ ರಂಗದ ಪ್ರತಿಯೊಬ್ಬರಿಗೆ. ಅವು ಕೆಲವೊಂದಿಷ್ಟು ಆರ್ಟಿಕಲ್ ಬಂದ್ರೆ ಎಷ್ಟೋ ಜನರು ಶೇಕ್ ಆಗಂತ ಪರಿಸ್ಥಿತಿ ನಿರ್ಮಾಣ ಆದದ್ದನ್ನು ನಾನು ಕಂಡಿದ್ದೀನಿ, ನಾನು ಓದಿದ್ದೀನಿ. ಈ ಒಂದು ಅದ್ಭುತವಾದಂತಹ ಇದು ಆರ್ಟಿಕಲ್ ಅನ್ನೋ ಮಾತನ್ನ ಹೇಳ್ಬೇಕು. ಆ ರೀತಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಪತ್ರಿಕಾ ಬಳಗ ಮಾತ್ರ ಸಾಧ್ಯ. ಇವತ್ತು ಎಲ್ಲ ಸಮಾಜವನ್ನ ಅಂಕುಡೊಂಕುಗಳನ್ನ ಇವತ್ತು ನಾವು ರಾಜಕಾರಣಿಗಳು, ರಾಜಕಾರಣಿಗಳಿಗೆ ನೇರವಾಗಿ ಟೀಕೆ ಮಾಡೋ ಶಕ್ತಿ ನಿಮ್ಗೆ ಅಷ್ಟೇ ಇರೋದು. ಆದ್ರೆ ಟೀಕೆ ಬರೋದ್ರೊಳಗೆ ಏನೆಲ್ಲ ಟೀಕೆ ಮಾಡಬಾರ್ದು, ಟೀಕೆ ಮಾಡೋ ಬರೋದ್ರೊಳಗೆ ಏನೆಲ್ಲ ಟೀಕೆ, ಟೀಕೆ ಬಹಳ ಅರ್ಥಗರ್ಭಿತವಾಗಿರ್ಬೇಕು. ಅವ್ರಿಗೆ ನೇರವಾಗಿ ಅವ್ರಿಗೆ ಚುಚ್ಚಿ ಮಾತಾಡೋದಷ್ಟೇ ಅಲ್ಲ, ಅವ್ರನ್ನ ಬದಲಾವಣೆ ಮಾಡುವಂತ ಶಕ್ತಿನೂ ಆ ಬರಕ್ ಇರ್ಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಇವತ್ತ ಪತ್ರಿಕೆ ಅದ್ರೊಳಗೆ ನಮ್ಮ ಕಾರಟಗಿ ಭಾಗದೊಳಗ, ನಮ್ಮ ಜಿಲ್ಲೆಯೊಳಗ ಬಹಳಷ್ಟು ಅದ್ಭುತವಾದಂತ ಪತ್ರಕರ್ತರು ಇದ್ದಿದ್ರು. ವಿಶೇಷವಾಗಿ ಅದು ಇನ್ನೂ ಅದು ಹರಿತವಾಗಲಿ, ಅದರ ಜೊತೆಗೆ ಇನ್ನೂ ಸಮಾಜಕ್ಕೆ ಜವಾಬ್ದಾರಿಯನ್ನು ಕೊಡ ತರುವಂತ ಕೆಲಸವನ್ನ ಮಾಡುವಂತ ಶಕ್ತಿಯನ್ನು ಕೊಡ್ಲಿ. ಅದರ ಜೊತೆಗೆ ಈ ಪತ್ರಿಕಾ ಭವನ ಈಗ ನಿಮಗೂ ಒಂದ್ ಜಾಗ ಸಿಕ್ಕಂಗ, ಏನಾರ ಪ್ರೆಸ್ ಮೀಟ್ ಮಾಡ್ತೀನಿ ಅಂದ್ರೆ ಎಲ್ಲಿ ಬೇಕಲ್ಲೇ ನಿಂತು ಪ್ರೆಸ್ ಮೀಟ್ ಮಾಡಕ್ ಬರಂಗಿಲ್ಲ. ಈಗ ನೇರವಾಗಿ ನಿಮ್ ಪತ್ರಿಕಾ ಭವನಕ್ಕೆ ಬರಂತದ್ದು. ಇಲ್ಲಾಂದ್ರೆ ನಮ್ಮನ್ನ ನಾವು ನಿಮ್ಮ ಹತ್ರ ಕರೆಸ್ತಿದ್ವಿ, ಕರ್ಸೋ ಜೊತೆಗೆ ಪತ್ರಿಕಾ ಭವನಕ್ಕೆ ಇವತ್ತು ಬರುವಂತದ್ದು ಇದು ಅವಶ್ಯಕತೆ ಇದೆ. ಪತ್ರಿಕಾ ಭವನ ಬೇಕು, ಪ್ರತಿ ಇದ್ರೊಳಗೆ ಬೇಕು. ಅದಕ್ಕೆ ನೀವೇನು ಪತ್ರಿಕಾ ಭವನವನ್ನ ನಿರ್ಮಾಣ ಮಾಡ್ಲಿಕ್ಕೆ ಯಾವಾಗ ನೀವು ಪ್ರಾರಂಭ ಮಾಡ್ತೀರಿ, ನೀವು ಯಾವಾಗ ಆದ್ರೂ ಬರ್ರಿ, ನಮ್ಮ ಮನೆ ಬಾಗಿಲು ಯಾವಾಗಲೂ ನಿಮಗೆ ತೆಗೆದಿರುತ್ತೆ. ನೇರವಾಗಿ ನಿಮಗೆ ಗ್ರಾಂಟ್ ಹಾಕುವಂತ ಕೆಲಸವನ್ನು ಮಾಡ್ತೀನಿ ನನ್ನ ಭರವಸೆಯನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ತಾಲೂಕಿನ ಜವಾಬ್ದಾರಿ ನಿಮಗಿದೆ. ನೀವು ಪ್ರತಿಯೊಂದನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ಕೂಲಂಕುಷವಾಗಿ ವಾಸ್ತವ ಸತ್ಯವನ್ನು ಅರಿತು ನೀವು ಒಂದು ಸುದ್ದಿಯನ್ನ ಮಾಡಿದ್ರೆ ನಮಗೂ ಒಂದು ಶಕ್ತಿ ಬಂದಂಗಾಗತ್ತೆ. ಯಾಕಂದ್ರೆ ನಮ್ಮ ತಾಲೂಕು ಗೌರವ ಬರ್ಬೇಕಾತಂದ್ರೆ ನಿಮ್ಮದಿಂದನೂ ಗೌರವ ಬರ್ತದೆ. ನೀವೊಂದು ಸುದ್ದಿ ಏನಿಲ್ಲಪ್ಪ, ಕಾರಟಗಿ ತಾಲೂಕಿನಾಗಿರೋಂಥವ್ರು ಪತ್ರಕರ್ತರು ಒಳ್ಳೆ ಸುದ್ದಿಗಳನ್ನ ಬಿತ್ತರಿಸ್ತಾರಂದ್ರ ನಮಗ ನಮಗೊಂದು ಗೌರವ, ನಮಗೊಂದು ರೆಸ್ಪೆಕ್ಟ್. ಕನಕಗಿರಿ ಕ್ಷೇತ್ರದೊಳಗ ಈ ರೀತಿ ಮಾ ಕೆಲಸ ಕಾರ್ಯಗಳನ್ನು ಪತ್ರಕರ್ತರು ಮಾಡ್ತಾರಂದ್ರೆ ನಮಗೊಂದು ಹೆಮ್ಮೆ, ನಮಗೊಂದು ನಮ್ಮ ಪತ್ರಕರ್ತರಲ್ಲಪ್ಪ ಅಂತಂದು ನಾವೆಲ್ಲರೂ ಹೇಳಿದ್ವಿ. ಗುಂಡಪ್ಪ ಅವ್ರಿಗೆ, ಕಾರಟಗಿ ಎ ಜಿ ಗುಂಡಪ್ಪ ಅವ್ರಿಗೆ ಹಿರಿಯರು, ಅವರಿಗೆ ರಾಜ್ಯ ಪ್ರಶಸ್ತಿಯನ್ನ ನಾವು ಕೊಟ್ಟ ಇಡೀ ಕನಕಗಿರಿ ಕ್ಷೇತ್ರದವರು ನನಗೆ ಬಹಳ ಪ್ರಶಂಸೆ ಮಾತುಗಳನ್ನ ಮಾಡಿದ್ರು, ಮಾತಾಡಿದ್ರು. ಯಾಕಂದ್ರೆ ಹಿರಿಯರದಾರ ಅವರು, ಇತಿ ಇತಿಹಾಸವನ್ನು ಹೇಳ್ಕೊಂತ ಬಂದ್ರು. ಅವರು ಪತ್ರಿಕೆ ಅಂಥದ್ದು ಕೆಲಸ ಸ್ಟಾರ್ಟ್ ಮಾಡಿ ಪತ್ರಿಕೆಯೊಳಗೆ ಒಂದೇ ಪತ್ರಿಕೆ ಒಳಗಿರೋದು ನೋಡಿ, ಸರಳ ಅಲ್ಲ, ಒಂದೇ ಪತ್ರಿಕೆಗೂ ಇರೋದು. ನಮ್ಗಿಂತ ಬಲ ಗ್ಯಾಂಗ್ ಗುಂಪುಗಳು ನಿಮ್ಮ ಹತ್ರ ಅದಾವು. ನೀವು ನಮ್ಮ ಬೇರೆ ಬೇರೆ ಪಾರ್ಟಿನೂ ಬದಲಾವಣೆ ಮಾಡ್ತಿರ್ತೀರಿ, ಆದ್ರೆ ನಿಮ್ಮದು ಬರೆಯಂಗಿಲ್ಲ, ನಮ್ಮದು ಬರಿತೀರಿ ನೀವು ಅಷ್ಟೇ. ನೀವು ಬರೆಯಕ್ ಬರಂಗಿಲ್ಲ, ಯಾಕಂದ್ರೆ ನಿಮ್ಗೆ ಪ್ರಿಂಟ್ ಮಾಡಕ್ ಬರಂಗಿಲ್ಲ, ನೀವು ಮಾಡ್ತಿರ್ತೀರ. ಆದ್ರೆ ಎ ಜಿ ಕಾರಟಗಿ ಅವರು ಒಂದೇ ಪತ್ರಿಕೆ ಒಳಗೆ ಕೆಲಸ ಸುದ್ದಿ ಮೂಲ ಪ್ರಾರಂಭ ಮಾಡಿದ್ರು. ಕನ್ನಡ ಪ್ರಭದ ಅತಿ ಹೆಚ್ಚು ವರ್ಷ ಕನ್ನಡ ಪ್ರಭದಲ್ಲಿ ಕೆಲಸ ಮಾಡಿದರು ಅಂತಂತಂದು. ಅಂದ್ರೆ ಒಂದು ಪತ್ರಿಕೆ ಒಳಗೆ ಇರೋದು ಸರಳವಾದಂತ ಕೆಲಸ ಅಲ್ಲ ಇವತ್ತಿನ ದುನಿಯಾದೊಳಗೆ. ನೀವು ನಮಗ ಅಂತಿರ್ತೀರಲ್ಲ, ಆ ಪಾರ್ಟಿ ಬಿಟ್ಟು ಆ ಪಾರ್ಟಿ ಜಿಗಿತೀರಿ, ಈ ಪಾರ್ಟಿ ಬಿಟ್ಟು ಈ ಪಾರ್ಟಿ ಜಿಗಿತೀರಿ ಅಂತ. ಆದ್ರೆ ಜಿಗಿಲಾರ್ದನೆ ಕೆಲಸವನ್ನ ಮಾಡೋದು, ಸುಖ ಇರ್ಲಿ ದುಃಖ ಇರ್ಲಿ ಅವು ಎಲ್ಲವನ್ನ ಮಾಡ್ಕೊಂತ ಬಂದಂತ ಎ ಜಿ ಕಾರಟಗಿಯವರಿಗೆ ನಾವು ರಾಜ್ಯ ಪ್ರಶಸ್ತಿ ಕೊಟ್ಟದ್ನಾಗ ಇಡೀ ಜಿಲ್ಲೆಯ ಪತ್ರಕರ್ತರು ನನಗ ಎಲ್ಲ ಅದ್ಭುತವಾದಂತ ನಿಮ್ಮ ಆಯ್ಕೆ ಅಂತ ಮಾತನ್ನ ಹೇಳಿದ್ರು. ನನಗೆ ಬಹಳ ಖುಷಿ ಆಯ್ತು.